6 ಗಂಟೆ ಅಲ್ಲ ಮನೆ ಬಂದು 6 ಗಂಟೆ 6 ಗಂಟೆ ಬಿಟ್ಟಲ್ಲಿಂದ
ಸುಳ್ಳು ಹೇಳ್ಬೇಡ, ಇನ್ಮೇಲೂ ಸುಳ್ಳು ಹೇಳ್ಬೇಡ, ಇನ್ಮೇಲೂ ಸುಳ್ಳು ಹೇಳ್ಬೇಡ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಬೆಳಗಿನ ಶುಭೋದಯ. ನನ್ನ ದಿನ ಇವತ್ತು ಬೆಳಗ್ಗೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಆಗ್ತಾಯಿದೆ. ಇವತ್ತೊಂದು ಸ್ವಲ್ಪ ಬೇಗ ಎದ್ದಿದ್ದೆ. ಬೇಗ ಎದ್ದು ಬಾಗಿಲಿಗೆ ನೀರು ಹಾಕಿ ಸ್ವಲ್ಪ ದೊಡ್ಡ ರಂಗೋಲಿ ಹಾಕ್ತಾಯಿದ್ದೀನಿ. ಬೇಗ ಎದ್ದರೆ ದೊಡ್ಡ ರಂಗೋಲಿ, ಇಲ್ಲಾಂದರೆ ಒಂಚೂರು ಚಿಕ್ಕ ರಂಗೋಲಿ ಹಾಕ್ತೀನಿ. ನಮ್ಮ ಹೆಂಗಸ್ರಿಗೆ ಬೆಳಿಗ್ಗೆ ದಿನ ಸ್ಟಾರ್ಟ್ ಆಗೋದೇ ಈ ಬಾಗಿಲಿಗೆ ನೀರು ಹಾಕಿ ಬಾಗಿಲು ತೊಳೆದು ರಂಗೋಲಿ ಹಾಕೋದ್ರಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಎದ್ದಿದ್ನಲ್ಲ, ಹಂಗೆ ಸ್ವಲ್ಪ ದೊಡ್ಡ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ದೊಡ್ಡ ರಂಗೋಲಿ ಹಾಕ್ತಾಯಿದ್ದೀನಿ. 5ರಿಂದ 3 ಚುಕ್ಕಿ ರಂಗೋಲಿ ಇದು. ಎಷ್ಟು ದೊಡ್ಡದಾಗಿ ಬಿಡ್ಬೋದು ಗೊತ್ತಾ? 5ರಿಂದ 3 ಚುಕ್ಕಿಲಿ ಎಷ್ಟೋ ಒಂಥರ ಬಿಡ್ಬೋದು. ನಾನು ರಂಗೋಲಿ ಹಾಕಕ್ಕೆ ಕುತ್ಕೊಂಡ್ರೆ ಯಾವುದೇ ಆಗಲಿ ಯೋಚನೆ ಮಾಡಿಬಿಟ್ಟು ಬಂದು ಕುತ್ಕೊಂಡು ರಂಗೋಲಿ ಹಾಕಲ್ಲ. ಫಸ್ಟು ಚುಕ್ಕಿ ಇಟ್ಕೊತೀನಿ. ಚುಕ್ಕಿ ಇಟ್ಕೊಂಡಾದಮೇಲೆ ಅದು ಹೆಂಗೆ ಬರುತ್ತೋ ಹಂಗೆ ಬಿಟ್ಕೊಂಡು ಹೋಗ್ತಾ ಇರ್ತೀನಿ. ಚೆನ್ನಾಗಿ ಬರುತ್ತೆ ರಂಗೋಲಿ ನನಗೆ. ಎಷ್ಟು ದೊಡ್ಡ ರಂಗೋಲಿನಾದರೂ ಬಿಡ್ಬೋದು 5ರಿಂದ 3 ಚುಕ್ಕಿಲಿದು. ಇದು 5ರಿಂದ 3 ಚುಕ್ಕಿ ಬಿಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ ಹಾಕಿದ್ರೆ ಬಾಗಿಲು. ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳಿಗೆ ಅವತ್ತಿನ ದಿನ ಸ್ಟಾರ್ಟ್ ಆಗೋದೇ ರಂಗೋಲಿಯಿಂದ. ಅದೆಲ್ಲ ಆದಮೇಲೆ ನಾನು ಬಿಸಿನೀರು ಕಾಯಿಸ್ಕೊಂಡು ಜೀರಿಗೆ ನೀರು, ಬೆಳಗ್ಗೆ ಟೈಮು ಜೀರಿಗೆ ನೀರು ಕುಡಿತಾ ಇದ್ದೀನಿ. ಅದೇನೋ ನನಗೆ ಬೆಳಿಗ್ಗೆ ಬಿಸಿನೀರು ಕುಡ್ದೇ ಅಭ್ಯಾಸ. ಅವಾಗ ಸ್ವಲ್ಪ ಸಮಾಧಾನ ಆಗುತ್ತೆ ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ. ನೀರು ಕುಡಿಲಿಲ್ಲ ಅಂದರೆ ಏನೋ ಬಿಟ್ಟಂಗೆ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನನ್ನ ಕೆಲಸ ಏನಪ್ಪ ಅಂದರೆ TV on ಮಾಡೋದು. TV on ಮಾಡೋದು ಅಂತ ಅಂದರೆ ನೋಡ್ಕೊಂಡು ಕುತ್ಕೊಳ್ಳಲ್ಲ, ಅದರಲ್ಲಿ ಒಂದು ಭಾವಗೀತೆನೋ ಭಕ್ತಿಗೀತೆನೋ ಅಥವಾ ಸಿನಿಮಾ ಸಾಂಗೋ ಯಾವುದೋ ಹಾಕ್ಬಿಟ್ಟು ಬಿಟ್ಬಿಟ್ಟು ಅದನ್ನು ಹಾಡು ಕೇಳ್ತಾ ನಾನು ಕೆಲಸ ಮಾಡ್ತಾ ಇರ್ತೀನಿ. ಹಾಡು ಕೇಳ್ಕೊಂಡು ಕೆಲಸ ಮಾಡಿದ್ರೆ ಕೆಲಸ ಮಾಡ್ದಂಗೆ ಆಗಲ್ಲ, ಇಲ್ಲ ಸುಮ್ಮನೆ ಮಾಡ್ತಿದ್ರೆ ನನಗೆ ಟೈಮ್ ಪಾಸೇ ಆಗಲ್ಲ, ಬೇಗ ಕೆಲಸನೂ ಆಗಲ್ಲ. ಹಂಗಾಗಿ ನಾನು ಯಾವುದಾದ್ರೂ ಒಂದು ಹಾಡು ಹಾಕಿ ಬಿಟ್ಬಿಡ್ತೀನಿ. ಇಲ್ಲಿ ನೋಡಿ, ಇದೊಂದು ನಾಯಿ ಮರಿಪ್ಪ ಯಾರೋ ಹೊಡೆದ್ಬಿಟ್ರೋ ಅಥವಾ ದೊಡ್ಡ ನಾಯಿ ಏನೋ ಬೊಗಳಿ ಬಿಡ್ತೋ, ಅದೇನು ಮಾಡ್ತು ನಮ್ಮ ಮನೆಯೊಳಗೆ ಒಳಗಡೆನೇ ಬಂದ್ಬಿಡ್ತು. ನನಗೇನು ಬೇಜಾರಿಲ್ಲಪ್ಪ, ನಾಯಿಗಳು ಒಳಗಡೆ ಬಂತು ಪಾಪ, ಅದು ಭಯಕ್ಕೆ ಸಣ್ಣ ಮರಿ ಅವ್ರ ಅಮ್ಮ ಏನೋ ಬಿಟ್ಟು ಹೊರಟೋಳೆ, ಅದು ಬಂದ್ಬಿಟ್ಟು ಒಳಗೆ ಒಕ್ಕೊಂಬಿಡ್ತು. ಆಮೇಲೆ ಅದಕ್ಕೆ ಸ್ವಲ್ಪ ಬಣ್ಣ ಹಾಕಿ ಸಮಾಧಾನ ಮಾಡಿ ಆಮೇಲೆ ಬಿಟ್ಟೆ ಹೋಯ್ತದು. ಚಳಿ
ಹಾಲು ಬಿಡು, ಹಾಲು ಕುಡಿತಿದ್ದಾನು.
ತರೋಗು ಹಾಲ ಅಲ್ಲಿ ಇಲ್ಲ ಕಣ.
ಹಾಲೇ ಇಲ್ವಾ?
ಹ್ಞೂ.
ಇವಾಗ ಬೆಳಗ್ಗೆ ನಾಷ್ಟಕ್ಕೆ ದೋಸೆ ಹಾಕ್ತಾಯಿದ್ದೀನಿ. ನೆನ್ನೆನೂ ದೋಸೆ, ಇವತ್ತು ದೋಸೆನೇ ಹಾಕ್ತಾಯಿದ್ದೀನಿ. ದೋಸೆ ಇಟ್ಟಿತ್ತಲ್ಲ, ಅದು ಹುಳಿ ಬಂದ್ಬಿಡುತ್ತೆ ಅಂತ. ಅದು ನೆನ್ನೆ ಯಾಕೆ ಹುಳಿ ಬಂತು ಅಂದರೆ, ನಾನು ನೆನ್ನೆ ದೋಸೆ ಹಾಕ್ಬಿಟ್ಟು ಫ್ರಿಜ್ಗೆ ಇಟ್ಬಿಟ್ಟು ಹೋಗ್ಬೇಕಾಗಿತ್ತು ಅಂಗಡಿಗೆ, ಹೊರ್ಗಡೆನೇ ಇಟ್ಬಿಟ್ಟು ಹೊರ್ಟೋಗಿದ್ನಾ, ಅದಕ್ಕೆ ಅದು ಹುಳಿ ಬಂದ್ಬಿಟ್ಟೈತೆ. ಇವತ್ತು ಹಾಕಿ ಖಾಲಿ ಮಾಡೋಣ ಅಂತ ಅನ್ನನೂ ಮಾಡಿದ್ದೀನಿ. ಇವಾಗ ಅನ್ನನೂ ಆಯಿತು. ಮತ್ತು ಒಂದು ಪಡಲ್ಕಾಯಿ ಐತೆ, ಪಡಲ್ಕಾಯಿ ಎತ್ತಿಟ್ಕೊಂಡಿದ್ದೀನಿ. ಆ ಪಡಲ್ಕಾಯಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಹೋದರೆ ಮಧ್ಯಾಹ್ನಕ್ಕಾಗುತ್ತೆ, ಇನ್ನು ಮಿಕ್ಕಿದ್ರೆ ಸಾಯಂಕಾಲಕ್ಕೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಇವಾಗ ನಾನು ಸ್ನಾನ ಮಾಡಿ ದೀಪ ಹಚ್ಚಿ, ಇವತ್ತು ಶ್ರಾವಣ ಶನಿವಾರ, ಸ್ನಾನ ಮಾಡಿ ಪೂಜೆ ಮಾಡಿ ಹೋಗಬೇಕು. ನಾನು ನಿನ್ನೆ ಲೇಟಾಗಿ ಬಂದಿದ್ದಕ್ಕೆ ನಮ್ಮ ಮನೆಯವ್ರ ಹತ್ರ ಸರಿಯಾಗಿ ಕ್ಲಾಸ್ ತಗೊಳಕ್ಕಾಗಿಲ್ಲ. ಅಷ್ಟು ಲೇಟಾಗಿ ಬಂದ್ರಲ್ಲ, ಎಲ್ಲಿಗೆ ಹೋಗಿದ್ರಿ ಅಂತ. ಎಷ್ಟೋ 11 ಗಂಟೆ 11:30ನೋ ಆಗಿತ್ತು, 12 ಗಂಟೆ ಸಮಯ ಅಂದ್ಕೊಳ್ಳಿ. ಅದಕ್ಕೆ ಈಗ ಹೋಗ್ಬಿಟ್ಟು ತಿಂಡಿ ಕೊಟ್ಬಿಟ್ಟು, ತಿಂಡಿ ತಿಂದಾದಮೇಲೆ ಅವ್ರಿಗೆ ಕ್ಲಾಸ್ ತಗೋಬೇಕು, ಜಗಳ ಮಾಡಬೇಕು. ಅದಕ್ಕೆ ಇವಾಗ ದೋಸೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಸಾಂಬಾರು ಮಾಡಬೇಕು ದೋಸೆಗೆ, ಇನ್ನೇನು ಚಟ್ನಿ ಗಿಟ್ನಿ ಏನು ಮಾಡಲ್ಲ. ದೋಸೆ ಮಾಡ್ಕೊಂಡು ಸ್ವಲ್ಪ ಪಾತ್ರೆ ಇದ್ದಾವೆ ನೋಡಿ, ಪಾತ್ರೆ ತೊಳಿಬೇಕು. ಇನ್ನೂ ಅಷ್ಟು ಪಾತ್ರೆ ಇದ್ದಾವೆ, ತೊಳಿಬೇಕು. ಎದ್ಬಿಟ್ಟು ಏನೂ ಮಾಡಿಲ್ಲ, ಬಿಸಿನೀರು ಕುಡಿದ್ಬಿಟ್ಟು ಕೂತಿದ್ದೀನಿ. ಅಲ್ಲ, ಎಲ್ಲೋಗಿದ್ದಪ್ಪ ನಿನ್ನೆ ದಿನ? 12 ಗಂಟೆ 12 ಗಂಟೆ ತನಕ ಎಲ್ಲಿ?
12 ಗಂಟೆ, 11 ಗಂಟೆ.
11 ಗಂಟೆನೇ ಆಗಲಿ, 11 ಗಂಟೆನಲ್ಲಿ
ಹ್ಞೂ, ಆಗಲಿ. ಎಲ್ಲೋಗಿದೆ? ಲೇಟ್ 6 ಗಂಟೆ ಅಲ್ಲ, ಮಳೆ ಬಂದು 6 ಗಂಟೆ ಬಿಟ್ಟು.
ಸುಳ್ಳು ಹೇಳ್ಬೇಡ, ಇನ್ಮೇಲೂ ಸುಳ್ಳು ಹೇಳ್ಬೇಡ, ಇನ್ಮೇಲೂ ಸುಳ್ಳು ಹೇಳ್ಬೇಡ.
ಓ, 6 ಗಂಟೆ ಬಿಟ್ಟರಿಂದ ಏನು ಹೇಳು
ನನಗೆ ಸುಳ್ಳು ಹೇಳಿ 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 ನಂಬಿಸಿ ನಂಬಿಸಿ ಇರೋದೇ ಕುಳ್ಳು, ನಾನು ಇರೋದೇ ಇಷ್ಟುದ್ದ ಅಲ್ಲ, ಇರೋದೇ 4 ಅಡಿ, 4.5 ಅಡಿ.
ನಿಂತರಕ್ಕೆ ತಲೆ ಕೆಟ್ಕೊಬಿಟ್ಟಿನಿ.
ಇನ್ನೂ ಹೇಳಿ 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 ಕೆಳಗೆ ಇಳಿಸ್ಬೇಡ ನನ್ನ.
ಏನಂತೀಯ?
ಹಾಂ, ಸಾಕು, ಕೆಳಗೆ ಇಳ್ದಿರೋದು ನಾನು. ನನಗೂ ನಂಬಿ ನಂಬಿ ಸಾಕಾಗೋಗೈತೆ ನಿನ್ನ ಸುಳ್ಳುಗಳ. ಬರೀ ಸುಳ್ಳು, ಬರೀ ಸುಳ್ಳು, ಬರೀ ಸುಳ್ಳು.
ಪ್ರಪಂಚದಲ್ಲಿ ಏನೈತೆ?
ಸುಳ್ಳು ಹೇಳ್ಬೇಕು, ಅದಕ್ಕೂ ಇತಿ ಮಿತಿ ಬೇಡವಾ?
ಸುಳ್ಳು ಸುಳ್ಳೆ. ಮತ್ತೆ ಯಾರು ನೀವು ನಂಬಲ್ವಲ್ಲ?
ಏನ್ ನಂಬಲ್ಲ?
ಏನ ನಾವಂದ್ರೆ ನೀವೇ ನಂಬ್ತೀರ?
ಹೌದೌದು, ನೀ
ಅದಕ್ಕೆ ಏನಂತ ಹೇಳೋದು?
ಮಾಡೋ ಕೆಲ್ಸನ.
ಕೊಡುವ ಕೆಲಸ ಮಾಡ್ತಾ ಆಟ ಕೊಡು. ಬಂದವಳೆ 11:30 ಕೆಲಸ ಈಗ 11:30 ಬಂದವಳೆ.
ನಾನು ನಿಮ್ಮ ಮೇಲೂ ಕೋಪಕ್ಕೆ ಇವತ್ತು ವಾರನೂ ಮಾಡಿಲ್ಲ, ವಾರನೂ ಮಾಡಿಲ್ಲ.
ಹಂಗೆಲ್ಲ ಅದೇ ತಪ್ಪು ಮಾಡೋದು. ನನ್ನ ಮೇಲೆ ಕೋಪ, ನಿನ್ನ ಮೇಲೆ ಕೋಪ ಮಾಡ್ಕೊಂಡಲ್ಲ. ಹೇ, ಮಾಡೋ ಕೆಲಸ ನಾವು ಕೋಪ ಮಾಡ್ಕೊಂಡು ಬಿಟ್ಬಿಟ್ರೆ ತಿನ್ಬಿಟ್ರೆ
ನಾನು ಇವತ್ತು ಹೊಡಿಲೇಬೇಕು ಅನ್ಕೊ ಬಂದಿದ್ದು ನಿನಗೆ. ನನ್ನ ಏಟ ನೀನ್ ತಡೆಯಲ್ಲ ಅಂತ ಅನ್ಬಿಟ್ಟು ಸುಮ್ಮನಾಗಿದ್ದೀನಿ.
ಬರೀ ಡಿಚ್ಚಿ ಹೊಡೆದು ಬೆಳೀತೀಯಾ?
ಹ್ಞೂ ಹೌದು, ಡಿಚ್ಚಿ ಹೊಡಿತೀಯ ಡಿಚ್ಚಿಯ.
ಹಾಂ, ಬಡಿದ ನನಗೆ ಬಡಿ ತಾಕತ್ತಿರೋದು ಹಿಂಗೆ.
ಇಲ್ಲ
ಹಾಂ, ಬರೀ ಡಿಚ್ಚಿ ಹೊಡೆದ್ರೆ ಸಾಕು.
ಕೇಳ ನೋಡು ನಿನ್ನ
ಏ ನೋಡಿ ಫ್ರೆಂಡ್ಸ್, ಅಮ್ಮ ಇಡ್ಲಿ ಕೊಟ್ಟಿದ್ರೆ ಬಿಸ್ಕೆಟ್ ಬೇಕು ಅಂದ್ಬಿಟ್ಟು ಓರಿ ಬಿಸ್ಕೆಟ್ ತಗೋತೀನಿ ನೋಡಿ. ಏನು ನೋಡಿ.
ಅವನು ಚೆಂಗ್ಳು ನನ್ನ ಮಗ ಅವನು. ಏ ನೀನೇನಕ್ಕೆ ಓಪನ್ ಮಾಡಿದೆ? ಮಕ್ಳಿಗೆ ಚೆಂಗ್ಳು ಕಲ್ಸಕ್ಕೆ ನೀನೇ ಒಬ್ಬ ಸಾಕು ಸಾಕ್ಸಿದ್ರೆ. ಏ ನಾನು ಹೇಳ್ತಿದ್ದೀನಿ, ಇದು ಇಡ್ಲಿ ತಿಂದ ಮೇಲೆ ಓಪನ್ ಮಾಡ್ತೀನಿ ಅಂತ.
ಹಾಂ, ಮೇರಕ ಮೇರಕ್ ಬೇಕು. ಹಾಂ, ಮೇರಕ್ ಬೇಕು, ಮೇರಕ್ ಬೇಕು ದೇನಾ, ಮೇರಕ್ ಬೇಕು ದೇನಾ.
ಏ ಇದು ತಿಂದ್ಬಿಟ್ಟು ಆಮೇಲೆ ಅದು
ಏ ಬಿಡ. ಹಾಂ ಹಾಂ, ಅದೇ ಅದೇ ಹಂಗೆ ಕೊಡಿಲ್ಲ.
ಫಸ್ಟ್ ಇಡ್ಲಿ ತಿಂದ್ಬಿಟ್ಟು ಆಮೇಲೆ ಓಪನ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವತ್ತಿನ ಫುಡ್ಡು
ಕೆಳಗೆ ಬೀಳ್ತೀವಿ, ಕೆಳಗೆ ಜೋಬಲಿ ಜೋಬಲಿ
ಇಲ್ಲ ಜೋಬಿಲ್ಲ, ಜೋಬ ಕುಡಿದಾರಕ್ಕ ಅಂಜರಕ್ಕ ಇಲ್ಲ ಅಲ್ಲ ಅಲ್ಲ 40.
25.
ಜೋಬ ಜೋಕ
ಸ್ವೆಟರ.
ಹಾಂ, ಅಲ್ಲ
ಏ ಅವ್ರ ಅಷ್ಟೊಂದು ಇದ್ ಮಾಡಿದ್ರು, ಬೇಜಾರ್ ಮಾಡಿದ್ರು ನಾನು ಎಷ್ಟು ಚೆನ್ನಾಗಿ ಊಟ ಮಾಡ್ಕೊ ಬಂದಿದ್ದೀನಿ ತಿಂಡಿ.
ನಾನೇನು ಬೇಜಾರು ಮಾಡಿದೆ, ನಾನು ಹೋಗಿದ್ದೆ ಹೊರಗಡೆ ನಿನ್ನೆ. ನಾನು ಅಲ್ಲಿ ಹೋಗಿದ್ದು ಸೈಡ್ ಹತ್ರ ಹೋಗಿದ್ದು, ಅದೇ ಕೆಲಸ ಮುಗಿಸ್ಬಿಟ್ಟು ಅಲ್ಲಿ ಮಳೆ ಬೇರೆ ಬಂತು. ಅಲ್ಲಿ 6 ಗಂಟೆ 6:30 ಆಯಿತು
ಅದೇ ಅದೇ ಎಲ್ಲೋಗಿದೆ ಅಂತ ಇವರು ನೋಡು, ಯಾರು ನೋಡು ಯೂಟ್ಯೂಬಲ್ಲಿ ನಮ್ಮ ಸಕ್ಕರೆ ನಾಡು ಕೆಂಪಣ್ಣ ನೋಡಿದ್ಯಾ ವಿಡಿಯೋನ?
ನೋಡಿ. ಶಿವ ಹಾಂ ಕಾಪಾಡ ಅಷ್ಟು.
ಸಕ್ಕರೆ ನಾಡು ಕೆಂಪಣ್ಣಂದು ಅವ್ರ ಗಂಡ ಹೆಂಡ್ತಿರು ಎಷ್ಟು ಚೆನ್ನಾಗಿ ಅವರು ಆ ಕೆಂಪಣ್ಣ ಗದ್ದೆಲ್ಲೂ ಜಮೀನಲ್ಲೂ ಕೆಲಸ ಮಾಡ್ತಾರೆ.
ಹ್ಞೂ ಹೋಗಿ. ಹ್ಞೂ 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 ನಾವು ಅಂಗಡಿ ಕೆಲಸ ಮಾಡ್ತೀವಿ,
ಮನೇಲಿ ಅವ್ರ ಹೆಂಡತಿಗೆ ಮುದ್ದೆ ಇರೋ ಮನೇಲಿ ಏನ್ ಮಾಡ್ಕೊಡ್ತೀನಿ ನೀನು?
ಮನೇಲೇ ಮಾಡ್ಯಾರ, ಬದನೆಕಾಯಿ ಮಾಡ್ಯಾರ ಮನೇಲೆ.
ಆ ಅಣ್ಣ ಕೆಂಪಣ್ಣ,
ಯಾವ ಟೇಸ್ಟ್ ನೋಡು, ನೀನು ಬೈದ್ರೋಡು ತಿಂಡಿ ತಿನ್ನಿಸ್ತಾ ಇದ್ದೀನಿ. ನಾನು ಶಿವಾಯಿ ನೋಡಿ ಹೇಗೆ ಆಡ್ತಾ ಇದ್ದಾನೆ.
ಅವಣ್ಣ ಕೆಂಪಣ್ಣ ಮನೇಲಿ ಮುದ್ದೆ ಮಾಡ್ಕೊಡ್ತಾರೆ, ತರಕಾರಿ ಹೆಚ್ಚಿಕೊಡ್ತಾರೆ, ಆಮೇಲೆ ನೀರ್ ಬಂದ್ರೆ ನೀರ್ ಇಟ್ಕೊಡ್ತಾರೆ, ಕಸ ಹೊಡೆದ್ ಕೊಡ್ತಾರೆ, ಆಮೇಲೆ ಏನೋ ಒಂದೊಂದ್ ದಿನ ತಿಂಡಿ ಮಾಡಕ್ ಹೆಲ್ಪ್ ಮಾಡ್ತಾರೆ, ಅವರೇ ತಿಂಡಿ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ದೋಸೆಗೆ ಐಟಮ್ ಹಾಕೊಡ್ತಾರೆ ಏನೇನ್ ಹಾಕ್ಬೇಕು ಅಂತ.
ಹ್ಞೂ
ಆಮೇಲೆ ಚಿಕನ್ ಮಟನ್ ತಂದ್ರೆ ಅವ್ರದೇ ಚಿಕನ್ ಮಟನ್ ಮಾಡೋದು.
ಹ್ಞೂ
ಎಷ್ಟ್ ಚೆನ್ನಾಗ್ ಕೆಲಸ ಮಾಡ್ತಾರೆ ಗೊತ್ತಾ? ಅವ್ರ ವಿಡಿಯೋನ ದಿನಾ ನೋಡ್ತೀನಿ. ಅವ್ರ ವಿಡಿಯೋನ ದಿನಾ ನೋಡ್ತೀನಿ.
ನೀನು ನೋಡ.
ದಿನಾ ನೋಡಿದ್ರೆ ಹೊಟ್ಟೆ ಕಿಚ್ಚು, ನಮ್ಮನೇಲಿ ಯಾಕಿಲ್ಲ ಅಂತ.
ಎಲ್ಲ ಒಂಥರ
ಅವರು ಜಮೀನಲ್ಲೂ ಕೆಲಸ ಮಾಡ್ತಾರೆ, ಮನೇಲೂ ಮಾಡ್ಕೊಡ್ತಾರೆ.
ಅದು ಅವರು, ಇದು ನಾನು.
ಹೌದೌದು, ಅದಕ್ಕೆ ನೀನು ಮಾಡುವಂತ.
ನಾನೇ ಮಾಡಿದ್ರೆ ಅವ್ರದ್ದು ನಂಗೆ ವ್ಯತ್ಯಾಸ ಇರಕ್ಕಿಲ್ಲ.
ಹಾ, ವ್ಯತ್ಯಾಸ ಇರೋದಂತಲ್ಲ. ಅವಾಗ ನಮ್ಗೊಂಥರ
ನಾವು ಸಕ್ಕರೆ ನಾಡು,
ನೀನೇನು ಉಪ್ಪು ನಾಡ,
ನಾವು ಕರುನಾಡು, ನಾವು ಕರುನಾಡು.
ಅವ್ರು ಸಕ್ಕರೆ ನಾಡು, ಕರುನಾಡು.
ಪಾನಿ ಬೇಕಾ?
ಪಾನಿ ಬೇಕು. ಇನ್ಮೇಲಿಂದ ಅವ್ರ ಥರ ಇರೋಕ್ಕೆ ಟ್ರೈ ಮಾಡು.
ನಾನು ಟ್ರೈ ಮಾಡ್ತೀನಿ. ಒಂದ ನೋಡಿ ನಿಮ್ಮ ಫ್ರೆಂಡು ದೊಡ್ಡ ನಾನು ಬುದ್ಧಿ ಕಲ್ಸು, ಒಳ್ಳೆ ಬುದ್ಧಿ ಕಲ್ಸು ಅವನಿಗೆ.
ಫಸ್ಟ್ ನೀನು ಕಲಿ.
ನಾನು ಕಲಿತಾ ಇದ್ದೀನಿ.
ಕಲಿತಾ ಇದೀಯ ಬಾಯಿಯ.
ಒಳ್ಳೆ ತಿನ್ನು, ಒಳ್ಳೆ ಬರೀ ತರಕಾರಿ ತಂದಿದ್ಯಾ?
ಏನ್ ತಂದಿದ್ರಿ?
ಯಾವುದೋ ತರಕಾರಿ ಇದು ಒಂದು ತರಕಾರಿ ಇದು.
ಓ, ಇನ್ನೇನು ಪಡ್ಲುಕಾಯಿ.
ಆಯ್ತು ತಿನ್ನು.
ಈಗ ಬೇಗ ಹೋಗ್ಬೇಕು ನಾನು. ಏನು ಮಾಡಕ್ ಬಂದಿಲ್ಲ. ನಿನ್ ಮೇಲೆ ಬೇಜಾರ್ಗೆ ಕೋಪ ಬಂದು ನಿನ್ ಕೋಪನ ನಾನು ನನ್ನಲ್ಲೇ ನುಂಗ್ಕೊಂಡು ಕೆಲ್ಸದ ಮೇಲೆ ತೋರ್ಸ್ಬಿಟ್ಟು ಬಂದಿನಿ.
ಎಲ್ಲಿಗೆ ಹೋಗ್ಬೇಕು? ನಾನು ಹೋಗೋಲ್ಲ.
ಕೆಲ್ಸದ ಮೇಲೆ ತೋರ್ಸ್ಬಿಟ್ಟು ಬಂದಿದ್ದೀನಿ. ಕೆಲಸ ಏನೂ ಮಾಡಿಲ್ಲ.
ಸಾಯಂಕಾಲ ಮಾಡು.
ಸಾಯಂಕಾಲ ಮಾಡೋಕ್ಕಾಗಲ್ಲ, ಈಗಲೇ ಹೋಗಿ ಮಾಡ್ಬೇಕು.
ಈಗ ಆಗಲ್ಲ, ಯಾರು ಏನು ತಗೊಂಬರಲ್ಲ. ಹೋಗ್ಬೇಕು.
ಹಾ, ನೀನು
ಹ್ಞೂ ಹಾಂ
ಹೋಗೋದು ಇಸ್ಪೀಟ್ ಆಡಕ್ಕೆ ಅಂತ ಗೊತ್ತು ನನಗೆ.
ಹಾಂ ಹೋಗ್ತಿದ್ದೆ ಸ್ಪೀಡಕ್ಕೆ.
ಆದ್ರೂ ಕೇಳ್ತೀನಿ, ದುಡ್ಡೆಲ್ಲಿಂದ ಬರುತ್ತೆ?
ಎಣ್ಣೆ ಹೋಗಿದೆ. ನನ್ನ ದುಡ್ಡೇನು 1000 ರೂಪಾಯಿ ಬೇಕು ಸ್ಪೀಡಕ್ಕೆ.
ಲಕ್ಷಾಂತರ ರೂಪಾಯಿ ಹಾಳು ಮಾಡಿರೋದು.
ಹ್ಞೂ ಹ್ಞೂ
ಏನೇ ಕೇಳ್ತಾನೆ,
ಇದೆ ರೀ. ಹ್ಞೂ
ಬರೀ ಕ್ರೀಮಿನ ಇಕ್ತಾನೆ. ಓಯ್, ದಾಕು ಅಲ್ಲಲ್ಲೇ ಬಾಯಿಗೆ. ನೀನ್ ತಿನ್ಕೋತಾ ಇದೀಯಾ, ಅವ್ನು ತಿನ್ನಿಸ್ತಾ ಇದೀಯಾ?
ತಿಂತಾರಾಗ ತಗೋ, ತಿನ್ಕೋಬೇಕ.
ಕ್ಲೀನ್ ಮಾಡು ತಗೊಂಡು ಬೈಲಿ. ಬಿಸ್ಕೆಟ್ ಬೇಕು, ಲಾಲಿಪಾಪ್ ಬೇಕು, ಅದ್ ಬೇಕು ಅಂತೀಯಲ್ಲ, ಕ್ಲೀನ್ ಮಾಡಿ ತಗೊಂಡು. ಕ್ಲೀನ್ ಮಾಡು ಮತ್ತೆ ಕೊಡ್ತೀನಿ. ಕ್ಲೀನ್ ಮಾಡಿದ್ರೆ ಕೊಡ್ತೀನಿ, ಕ್ಲೀನ್ ಮಾಡು ಕೊಡ್ತೀನಿ. ಹೋಗು, ಕೊಡಲ್ಲ. ಕ್ಲೀನ್ ಮಾಡಲಿಲ್ಲ ಅಂದ್ರೆ ಕೊಡಲ್ಲ. ಏನು ತಿಂಡಿ ಕೊಡಬೇಡ, ಹೇಳದ್ ಮಾತು ಕೇಳಲ್ಲ ಇವನು. ಬೆಳಗ್ಗೆ ಬಾ ಬೇಗ ಅಂತ ಹೇಳಿದೀನಿ. ಇವಾಗ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಫೋನ್ ಮಾಡ್ತಾಳೆ ಅಂತ. ಈಗ ಫೋನ್ ಆನ್ ಬರ್ಬೇಕಾದ್ರೆ ಫೋನ್ ಆನ್ ಮಾಡ್ಕೊ ಬಂದ್ಬಿಡೋದು ಕಳ್ಳಂತರ. ಬೆಳಗ್ಗೆ ತನಕ ಬೈದಿದ್ದೀನಿ. ಇನ್ನೂ ಏನು ಬೈಬೇಕು ಹೇಳಿ ಮತ್ತೆ. ಇವತ್ತು ಶ್ರಾವಣ ಶನಿವಾರ ಬೇರೆ, ಅದ್ರೊಳಗೆ ಮಳೆ ಬೇರೆ.
ಮಳೆ ಮಳೆ ಮಳೆ.
ಹಾಕಿರೋದು ಅರ್ಧ ಪಪ್ಸು ಡೈಲಿ ಹಾಕಾ ಇರೋದ್ರಲ್ಲಿ ಅರ್ಧ ಪಪ್ಸ್ ಹಾಕಿರೋದ್ರಲ್ಲಿ ಅರ್ಧನೂ ಖಾಲಿಯಾಗಿಲ್ಲ ಅಲ್ಲಿ.
ಹಾಂ ಬರೀನಾ, ಎಲ್ಲಿದ್ಯಾ? ಮಗ 8 ಗಂಟೆ ಬಾರ, ಹೋಗ್ತೀವಿ ಹಬ್ಬಳ ಹೋಗ್ಬೇಕು.
ಅದ್ರೊಳಗೆ ಈ ಮಳೆ ಬೇರೆ.
ಬಾ, ಹೋಗ್ಬರ್ಬೇಕು 8 ಗಂಟೆ ಹಂಗೆ.
ಫ್ರಿಜ್ ಆನ್ ಮಾಡು, ಆನ್ ಮಾಡಿಲ್ಲ.
ಹ್ಞೂ
ಬರ್ತಾನೆ ಬೇಗ.
ಹಾಂ
ಮನೆ ಬಾಗ್ಲ ತೆಗ್ದಿದ್ದು.
ನಾನೇ ಕಣ ನಡಿ.
ಲೈಟ್ ಹಾಕು. ನಮ್ಮಮ್ಮ ಏನು ತಿಂದಿದ್ದಾಳ, ಉಂಡಿದ್ದಾಳ, ಏನು ಮಾಡ್ಸಿದಳು ಅಂತ ನೋಡೋಕ್ಕಾದ್ರೂ ಬರಲ್ಲ.
ಏಯ್,
ಬೆಳಗ್ಗೆ ಹೋದ್ರೆ ನನಗೇನು ಏನಾರ ಮಾಡ್ಕೊಳ್ಳಿ ಅಂತ ಇವ್ರು ಬಾಗ್ಲೆಲ್ಲ ಕಾಯ್ಕೊಂಡು ಕೂತಿರ್ತ. ಬಂದೇ ಅಲ್ಲ ಅವಾಗಿಂದ ಒಂದು ಪಾತ್ರೆ ತೊಳೆದಿಲ್ವಲ್ಲೋ.
ಪಾತ್ರೆ ಗುಡ್ಡ ಇಕ್ಕಿರು, ನಾ ತೊಳಿತೀನಿ ನಾಳೆಗೆ.
ಹಾಂ, ನಾಳೆಗೆ? ಹಾಂ ಹಾಂ, ಒಂದು ಪಾತ್ರೆ ತೊಳೆದಿಲ್ಲ. ಬೆಳಿಗ್ಗೆ ಹೋದಳು, ಇವಾಗ ಬಂದಳು. ತಾಳ ನಮ್ಮಮ್ಮ ಏನು ಮಾಡ್ತಿದ್ದೆ ನೀನು, ಎಲ್ಲ ಹೋಗಿದ್ದೆ? ಹಾಂ,
ಮಾ, ಕಾಲೇಜ್ಗೆ ಹೋಗಿದ್ನೆಲ್ಲ ಮಾವಲ್ಲಿ.
ಏ ತಿಕ್ಲ, ಸರಿ ನೀನು ಕಾಲೇಜ್ಗೆ ಹೋಗಿ ಏನು ಬೆಳಿಗ್ಗೆ ಸಂಜೆ ಗಂಟ ಹೋಗಿದ್ದ? ಬೆಳಿಗ್ಗೆ
ಮಾ, ಕಾಲೇಜಿಂದ ಬಂದೆ, ಜಿಮ್ಗೆ ಹೋದೆ, ಇವಾಗ ಬರ್ತಾ ಇದೀನಿ.
ಅಷ್ಟೇ ನಿಂದು ಕೆಲಸ, ಇನ್ನೇನು ಇಲ್ಲ?
ಇನ್ನೇನ್ ಮಾಡ್ಬೇಕು ಹೇಳು?
ಹಾಂ, ಬೆಳಿಗ್ಗೆ 9 ಗಂಟೆ 8 ಗಂಟೆಗೆ ಏಳು, ರೆಡಿಯಾಗು, ಹೋಗು, ತಿರ್ಗ ಬಾ, ಆಮೇಲೆ ಜಿಮ್ಗೆ ಹೋಗು, ಹಿಂಗೆ ಏನೋ ಒಂದು ಹಾಕೋ, ಕಲ್ಸ್ಕೋ, ತಿನ್ನು, ಕುಡಿ. ಆ ಒಯ್ಕ್ಳಿಗೆ ಏನಾರು ಹಾಕಿಲ್ಲ, ಒಯ್ಯ ಒಯ್ಯ ಅನ್ಕೊ ಬಿದ್ದವೆ. ಇವ್ರ ಜೊತೆಲಿ ಹೊಡೆದಾಡಿ ಹೊಡೆದಾಡಿ ಸಾಕಾಗೋಗೈತೆ. ಥೂ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಏನು ಸಾಂಬಾರು ಮಾಡಿದೆ, ಪಡ್ಲಕಾಯಿ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡಿಟ್ಟೋಗಿದೆ. ಇವಾಗ ಹೊಟ್ಟೆ ಹಸಿತಾಯಿತು ಅಂದ್ಬಿಟ್ಟು ಅದನ್ನೇ ಹಾಕೊಂಡು ತಿಂತಾಯಿದ್ದೀನಿ. ಇವಾಗ ತಿಂದ್ಬಿಟ್ಟು ರಾತ್ರಿಗೆ ಏನು ತಿನ್ನೋದು ಗೊತ್ತಿಲ್ಲ. ಅದ್ರ ಜೊತೆಗೆ ಸೊಪ್ಪು ತಂದಿದ್ದೀನಿ, ಇದನ್ನು ಪಲ್ಯ ಮಾಡ್ತೀನಿ, ಇಲ್ಲಾಂದ್ರೆ ಉಪ್ಸಾರು ಮಾಡ್ತೀನಿ, ಏನಾದರೂ ಒಂದು ಮಾಡ್ತೀನಿ. ಇವಾಗ ಸ್ವಲ್ಪ ಊಟ ಮಾಡಿಬಿಟ್ಟು ಸ್ವಲ್ಪ ಟೀ ಕಾಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಟೀ ಇಟ್ಬಿಟ್ಟು ಊಟಕ್ಕೆ ಕುತ್ಕೊಂಡ ಮೊದಲೇ ಆವಾಗಲೇ ಒಂದು ಸಲ ಟೀ ಕುದಿಸ್ಬಿಟ್ಟು ಸೀಸ್ಬಿಟ್ಟಿದ್ದೀನಿ. ಇಲ್ಲಿ ತಳ ಎಲ್ಲ ಸೀದೋಗೈತೆ. ಅದೇ ಪಾತ್ರೆಗೆ ಇವತ್ತೇನು ಮಾಡಿದ್ದೀನಿ, ಊಟ ಕೂತ್ಕೊಬಿಟ್ಟಿದ್ದೀನಿ ಇಟ್ಬಿಟ್ಟು, ಅದೆಲ್ಲ ಸೀದೋಗೈತೆ. ಏನು ಒಂಚೂರು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟಿಟ್ರೆ ಟೀ ಎಲ್ಲ ಸೀದೋಗೈತೆ. ಇವಾಗ ಟೀ ಪೌಡ್ರು ಹಾಲು ಎಲ್ಲ ವೇಸ್ಟ್ ಆಯಿತು. ಇವಾಗ ಇನ್ನೊಂದು ಸಲ ಕುಡಿಯೋಣ, ಹೆಂಗಿದ್ರು ಮಾಡಬೇಕು ಕುಡಿಬೇಕು ಅಂತಲೇ ಅನ್ಕೊಂಬಿಟ್ಟಿದ್ದೆ. ಈಗ ಕುಡಿದ್ಬಿಟ್ಟೆ ಆಸೆ ತೀರ್ಸ್ಕೊಂಬಿಡೋಣ, ಸಮಾಧಾನ ಆಗಲ್ಲ ಇಲ್ಲ ಅಂತ ಅಂದರೆ. ಇನ್ನೂ ಒಂದು ರಾಶಿ ಪಾತ್ರೆ ಫ್ರೆಂಡ್ಸ್ ಅಲ್ಲಿ ನೋಡಿ ಕಾಣಿಸ್ತಾವ, ಒಂದು ರಾಶಿ ಪಾತ್ರೆ ತೊಳಿಬೇಕು, ಇನ್ನು ಅಡುಗೆ ಮಾಡಬೇಕು, ಇನ್ನು ಬೇಜಾನ್ ಕೆಲಸಗಳಿವೆ, ಸೊಪ್ಪು ಬಿಡಿಸ್ಕೋಬೇಕು. ಇದೆಲ್ಲ ಯಾವಾಗ ಮಾಡಿ ಮುಗ್ಸೋದು ನಾನು? ಅಯ್ಯೋ ಇದು ಬೇರೆ, ಅದಲ್ಲ ಇದು ಅಂತ ತಗೊಂಡ್ರೆ ಇದು ಹಂಗೆ ಆಡುತ್ತೆ.
ಏನೆಲ್ಲ ಹಾಕಿದ್ದೀನಲ್ಲ, ಹಾಂ ಹಾಕಿದ್ದೀನಲ್ಲ, ಏನು ನಿಂದು ಗೋಳು? ಇವನೊಬ್ಬ ಒಳ್ಳೆ ಬಾಣ್ತಿ ಹಂಗೆ ಮನೇಲೇ ಇರ್ತಾನೆ ಯಾವಾಗಲೂ, ಆಚೆಗೆ ಹೋಗಲ್ಲ. ಬೆಳಗ್ಗೆ ಹೋಗ್ಬೇಕಾದ್ರೆ ಸೋಫಾ ಕವರು ಎಲ್ಲನೂ ತೆಗೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಹೋಗಿದ್ದೀನಿ. ಅದೇನಾಗೈತೆ, ಏನು ಕತೆ ಆಗೈತೆ, ಏನು ಅವತಾರ ಆಗೈತೆ ಅಂತ ನೋಡುವ. ಕೂದಲೆಲ್ಲ ಬಂದ್ಬಿಟ್ಟೈತೆ ಫ್ರೆಂಡ್ಸ್. ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಕೂದಲು ನೋಡಿ, ಕೂದಲು ಸಪ್ರೇಟ್ ಆಗ್ಬಿಡುತ್ತೆ, ಇಲ್ಲಿ ಬಂದ್ಬಿಡುತ್ತೆ ಇಲ್ಲಿ ಸಪ್ರೇಟಾಗಿ. ಕೂದಲು ಕಾಯಿನು ಏನೇ ಇದ್ರೂ ಇಲ್ಲಿಗೆ ಬರುತ್ತೆ ಎಕ್ಸ್ಟ್ರಾ ಇದ್ದರೆ. ಫುಲ್ ಬೆವತ್ಬಿಟ್ಟೈತೆ ಫ್ರೆಂಡ್ಸ್. ಎತ್ಕೊಂಡು ಇವಾಗ ಕ್ಲೀನ್ ಮಾಡಿಬಿಟ್ಟು ಅದನ್ನು ಒಣಗಾಕಬೇಕು. ನೋಡಿ ಕೂದಲು, ಇಷ್ಟು ಕೂದಲು. ಇವಾಗ ಇದನ್ನು ಒಣಗಾಕೋಣ. ಈ ಬ್ಯಾಗ್ ಬಿದ್ದೋಗೈತಲ್ಲ, ಮೇಲಿಟ್ಟಿದ್ದೆ, ಅಲ್ಲಿ ಇಟ್ಟಿದ್ದೆ ನಾನು. ಓ, ನಮ್ಮ ಬೆಕ್ಕು ಮರಿಗಳನ್ನ ತೊಗೊಂಡೋಗಿ, ಅಯ್ಯಯ್ಯೋ ಪುನಃ ಎಲ್ಲ ಚೇಂಜ್ ಮಾಡ್ಬಿಟ್ಟೈತಲ್ಲ. ಅಯ್ಯೋ ರಾಮ, ಎಷ್ಟೊಂದು ಕಡೆ ಚೇಂಜ್ ಮಾಡುತ್ತೆ ಇದು. ಇಲ್ಲೇ ಬಿಟ್ಕೊಂಡಿತ್ತು ಮರಿನ, ಎಲ್ಲಿ ಕರ್ಕೊಂಡೋಗೈತೆ ಅಂತ ಹುಡುಕ್ಬೇಕಲ್ಲ ಈಗ. ಮರಿ ಹಾಕಿದ್ರೆ ಇದೊಂದು ಕಾಟ ಅಲ್ಲ ನನಗೆ, ಮರಿಗಳನ್ನ ಕಾಯೋದು. ಶಿವ್ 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 ಶಿವಿ ಶಿವ್ ಶಿವ್. ನಾನು ಇಲ್ಲಿ ಪುನಃ ಇಲ್ಲಿಗೆ ಕರ್ಕೊಂಬಂದವಳಲ್ಲ, ಇವಳಿಗೆ ಏನು ಬಂದಿರೋದು? ಹಾಂ, ಇಲ್ಲಿ ನೋಡಿ, ಫಸ್ಟು ನಾನು ಇದನ್ನು ಹಾಸಿಗೆ ಮಾಡಿಕೊಟ್ಟಿದ್ದೆ, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಬಿಟ್ಕೊಂಡಿದ್ಲು. ಇವಾಗ ತಿರ್ಗಾ ಇಲ್ಲಿಗೆ ಕರ್ಕೊಂಬಂದವಳೆ. ನಾನು ಪಾತ್ರೆ ತೊಳೆಯೋಕೆ ಹೋಗೋಕೆ ಮುಂಚೆ ಇವಾಗ ಸೊಪ್ಪಿಂದ ಬೇರು ಕಟ್ ಮಾಡಿಬಿಟ್ಟು ತೊಳೆಯೋಕೆ ಹಾಕ್ಬಿಟ್ಟು, ತೊಳೆಯೋಕ್ಕಲ್ಲ ನೆನೆಸ್ಬಿಟ್ಟು ಹೋದರೆ ಪಾತ್ರೆ ತೊಳೆದ್ಬಿಟ್ಟು ಬರೋಷ್ಟೊತ್ತಿಗೆ ಸ್ವಲ್ಪ ನೆಂದಿರುತ್ತೆ. ಮಣ್ಣು ಜಾಸ್ತಿ ಐತೆ ನೋಡಿ ಸಬ್ಸಿಗೆ ಸೊಪ್ಪು. ನಾವೆಲ್ಲ ಅವಾಗೆಲ್ಲ ಹೊಲದಲ್ಲಿ ಕುಯ್ಕೊಬತ್ತಿದ್ದೆ, ಇವಾಗೆಲ್ಲ ದುಡ್ಡು ಕೊಟ್ಟು ತಗೊಳಂಗಾಯ್ತು. ನಮ್ಮೂರಲ್ಲಿ ಊರಲ್ಲಿದ್ದಾಗ ಉಪ್ಸಾರು ಮಾಡಬೇಕು ಅಂದರೆ ಸಂಜೆ ಟೈಮು ಹೊಲ್ಗಡೆ, ಇವಾಗೆಲ್ಲ ಸಿಗಲ್ಲ, ಇವಾಗ ಹಳ್ಳಿಲೂ ಸಿಗಲ್ಲ ಬಿಡಿ. ಇಲ್ಲ ಹಳ್ಳಿಲೂ ಇವಾಗ ದುಡ್ಡು ಕೊಟ್ಟು ತಗೊಳಂಗಾಗದೆ. ಯಾಕಂದರೆ ಹೊಲಗಳಲ್ಲಿ ಇವಾಗ ಎಲ್ಲ ಬೋರ್ ಹಾಕ್ಸ್ಕೊಂಬಿಟ್ಟು ಎಲ್ಲ ನೀರಾವರಿ ಜಮೀನು ಮಾಡ್ಕೊಬಿಟ್ಟವ್ರೆ. ಕಬ್ಬು, ಭತ್ತ, ತರಕಾರಿ ಇವು ಹಾಕ್ತಾರೆ. ಅವಾಗಾದರೆ ರಾಗಿ ಹೊಲಗಳಲ್ಲಿ ಈ ಹೊಲಗಳು ಸುಮ್ಮನೆ ಹಂಗೆ ಪಾಳ್ಬಿಟ್ಟಿರ್ತಾರಲ್ಲ, ಅದರೊಳಗೆ ಸೊಪ್ಪು ಸೊಪ್ಪು ಎಷ್ಟು ಥರ ಸೊಪ್ಪು ಸಿಗ್ತಿದೋ ಗೊತ್ತಾ ಅವಾಗ. ಯಾವ ಏನು ಉಪ್ಪು ಉಪ್ಪು ಅಂದರೆ ಅದೇ ರಾಸಾಯನಿಕ ಗೊಬ್ಬರ ಅದಿಲ್ಲ ಇವಾಗ ಎಲ್ಲ. ಈ ಅವಾಗೆಲ್ಲ ಗೊಬ್ಬರದಲ್ಲಿ ಹಾಕಿ ಬೆಳೀತಿದ್ರು, ಇವಾಗ ಏನಿಲ್ಲ, ಯೂರಿಯಾ ಆಳು ಮೂಳು ಎಲ್ಲ ಹಾಕ್ಬಿಟ್ಟು ಈಗ ಸೊಪ್ಪೇ ಇಲ್ದಂಗೆ ಆಗೈತೆ. ಆವಾಗ ಎಷ್ಟು ಥರ ಸೊಪ್ಪು ಉಪ್ಸಾರಿಗೆ ಎಷ್ಟು ಥರ ಸೊಪ್ಪು ಬೇಕೋ ಅಷ್ಟು ಥರ ಸೊಪ್ಪು ಗದ್ದೆಗೆ ಹೋಗಿ, ಅಲ್ಲ ಗದ್ದೆ ಅಂತೀನಿ, ಹೊಲಕ್ಕೆ ಹೋಗಿ ಕುಯ್ಕೊಬಂದು ಉಪ್ಸಾರು ಮಾಡ್ತೀವಿ. ಉಪ್ಸಾರು ಮಾಡ್ತೀವಿ ಅಂದಾಗ ಆವಾಗ ತಾನೇ ಹೋಗೋದು ಸಂಜೆ ಟೈಮು, ಒಂದು ಸಣ್ಣದೊಂದು ಕುಕ್ಕೆನೋ ಬಟ್ಟೆನೋ ತಗೊಂಡು. ಅವೆಲ್ಲ ನೆನಪೈತೆ ನನಗೆ. ನಾವು ಹೊಲದಲ್ಲೆಲ್ಲ ಹೋಗಿ ಸೊಪ್ಪೆಲ್ಲ ಕಿತ್ಕೊಬಂದಿದ್ದೀವಿ.
ಇವಾಗ ಏನು ಪೌಷ್ಟಿಕಾಂಶನೇ ಇರಲ್ಲ ಅಂಥ ಸೊಪ್ಪು ತಿನ್ಬೇಕು ಇವಾಗ. ಎಂಥ ಗೊಬ್ಬರ ಹಾಕಿ ಬೆಳೆದ್ರು ಇವಾಗ ತಿಪ್ಪೆ ಗೊಬ್ಬರ ಹಾಕಿ ಬೆಳಿಬೇಕು, ಚೆನ್ನಾಗಿರುತ್ತೆ. ನಾನು ಬಂದು ಮುಖನೇ ತೊಳೆದಿಲ್ಲ ಫ್ರೆಂಡ್ಸ್, ಹಂಗೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದನ್ನ. ಇವಾಗ ಒಂಚೂರು ಮುಖ ತೊಳೆಯೋಣ. ಮುಖ ತೊಳೆಯೋಕ್ಕೆ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಕ್ಲೆನ್ಸಿಂಗಿಗೆ ಹಾಲು ಪಾಕೆಟೇ ಎತ್ಕೊಬಂದ್ಬಿಟ್ಟಿದ್ದೀನಿ. ನಾವೇನು ಗೊತ್ತಾ, ನಮ್ಮ ಅಡುಗೆ ಮನೇಲಿ ನಮ್ಮ ಸೌಂದರ್ಯಕ್ಕೆ ಏನೇನು ಬೇಕೋ ಅದೆಲ್ಲ ಇರುತ್ತೆ, ನಾವೇ ಹುಡುಕಬೇಕಷ್ಟೆ. ನಾವು ಕ್ಲೆನ್ಸಿಂಗು ದುಡ್ಡು ಕೊಟ್ಬಿಟ್ಟು ತಗೊಂಡು ಮಾಡ್ಕೊಳ್ಳೋದ್ರ ಬದಲು ಒಂದು 4-5 ಡ್ರಾಪ್ ಹಾಲು ತಗೊಂಡು ಈ ಥರ ಎರಡು ಕೈಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಅದನ್ನು ವಾಶ್ ಮಾಡಿಬಿಟ್ರೆ ಕ್ಲೆನ್ಸಿಂಗು ಮುಗೀತು. ನೀವು ಮಾಡಿ ಹಿಂಗೆ ಡಸ್ಟೆಲ್ಲ ಹೋಗುತ್ತೆ ಹಾಲಲ್ಲಿ. ಫ್ರೆಂಡ್ಸ್, ನಾನು ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಅಂತಂದರೆ ಉಪ್ಸಾರು ಮಾಡೋದಕ್ಕೆ, ಉಪ್ಸಾರಲ್ಲ ಬಸ್ಸಾರು ಮಾಡೋದಕ್ಕೆ ಹೆಸ್ರು ಕಾಳು ಬೇಯಿಸ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ, ಬಸ್ಸಾಂಬಾರಿಗೆ ಎಲ್ಲನೂ ಇದರಲ್ಲಿ ಕೆಂಡ ಇಲ್ಲ ಅಲ್ವಾ, ಗ್ಯಾಸ್ ಸ್ಟೌವಲ್ಲಿ ಎಲ್ಲನೂ ಸುಟ್ಕೊಂಡಿದ್ದೀನಿ. ಇದು ಸೊಪ್ಪು ತುಂಬಬೇಕು, ತುಂಬಿಟ್ಟು ಒಗ್ಗರಣೆ ಮಾಡೋಕ್ಕೆ. ಇದು ಒಗ್ಗರಣೆ ಮಾಡೋದಕ್ಕೆ ಈರುಳ್ಳಿ, ಇದು ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಇಟ್ಕೊಂಡಿದ್ದೀನಿ. ಅನ್ನ ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ, ಬೆಳಗ್ಗೆ ಮಾಡಿ ಸಾಂಬಾರು ಸ್ವಲ್ಪ ಐತೆ. ಇವಾಗ ಖಾರ ರುಬ್ಬಿಟ್ಟು ಒಗ್ಗರಣೆಗೆ ಹಾಕೋಣ, ಸೊಪ್ಪು ಒಗ್ಗರಣೆಗೆ ಹಾಕೋಣ. ಬನ್ನಿ ಬೇಗ ಬೇಗ.
ಫೋನ್ ಮಾಡ್ತಾ ಇರ್ತೀರ ಆದ್ವಾ ಏನು ಕಥ? ಏನವ ಫೋನ್ ಮಾಡಿದಲ್ಲವ? ಎಲ್ಲವಾರು ಮಧ್ಯಾಹ್ನ ಎಲ್ಲೋ ಹೋದ್ರು ಎಲ್ಲೋ ಇದೆ, ಸಂಜೆ ಹೋದ್ರು ಎಲ್ಲೋ ಇದೆ. ಎಲ್ಲಿ ಹೋಗಿಲ್ಲ ಆ ಕಡೆ ಈ ಕಡೆ ಒಂದು ಅರ್ಧ ಗಂಟೆ.
ನಾನು ಯಾಕೆ ಫೋನ್ ಮಾಡಿದೆ ಗೊತ್ತಾ?
ಏನಕ್ಕೆ ಅಂದ್ರೆ? ಹಾಂ ಸರಿ, ಫೋನ್ ಮಾಡ್ದಲ್ವಾ, ಹೋದ.
ಅವನು ನಿನ್ನ ಮಗ ಅವಾಗಲೇ ಹೋದ.
ಬಂದು ಹೊರಗಡೆ ಹೋಗಾರ, ಎಲ್ಲೋ ಹೋಗಿರ್ತಾರೆ, ಬರ್ತಾರೆ.
ಎಲ್ಲ
ಇಲ್ಲಿ ಹೋಗಿದೆ ಎಲ್ಲೋ ಹೋಗಿದೆ ಅಂದ್ರೆ ಅದೇ ನಾವು ಎಲ್ಲೂ ಹೋಗಂಗೂ ಇಲ್ಲ ಬರೋಂಗೂ ಇಲ್ಲ.
ಇರು ಇರು, ಹೋಗಿರೋ ಜಾಗಕ್ಕೆ ಹೆಸ್ರಿರಲ್ವಾ?
ವಿಶೇಷ ವಿಶೇಷ ಕೇಳಲ್ಲ. ಎಷ್ಟು ಹೇಳ್ಬಿಡು ಹೋಗ್ತಾರೆ ಎಲ್ಲದಕ್ಕೊಂದಿಗೆ ಹೋಗಡಿಕೆ ಎಲ್ಲಕ್ಕೂ ಎತ್ತ ಕಡೆಗೆ ಎಷ್ಟಿರ್ತವೆ ಅದೆಲ್ಲ ಹೇಳ್ಬೇಕು ನಿನಗೆ.
ಹೋಗಿರೋ ಜಾಗಕ್ಕೆ ಹೆಸ್ರಿರಲ್ವಾ? ಹೇಳ್ಬೇಕು.
ಏನು ಕೇಳ್ತಾರ?
ವಾ, ಎಲ್ಲೆಲ್ಲ ಹಂಗಾರೆ ಎಲ್ಲೆಲ್ಲ ಹೋಗ್ಬಿಟ್ಟು.
ಎಲ್ಲೆಲ್ಲ ಹೋಗ್ತೀವಪ್ಪ. ಹ್ಞೂ ತಗೋ. ಮಸಾಪ ಮುದ್ದೆ
ಮಸಪ್ಪ ಅದು ಕಂಡ್ಬಿಟ್ಟು ನೋಡು ಸ್ವಲ್ಪ,
ಬಸ್ಸಾರು
ನೋಡೋದೇ ಇಲ್ಲ.
ಹೊತ್ಕೊಂಡು ಒತ್ತ.
ಹಾಂ, ಕೊಟ್ಟೆ ಕೊಟ್ಟೆ ತಗೋ ಒತ್ತು. ಕೊಟ್ಟೆ ಕೊಟ್ಟೆ.
ಹ್ಞೂ ಹ್ಞೂ ಕೊಟ್ಟೆ. ಹ್ಞೂ ನೀನು ಹಾಕವಾ
ಹಾಕ ಬರ್ತೀನಿ ಕಣಪ್ಪ. ಬಂದು ಎಷ್ಟು ಕೆಲಸ ಆಯಿತು ಗೊತ್ತಾ?
ಸ್ವಲ್ಪ
ಒಂದು ಒಂಚೂರು ತಗೋ, ಚೆನ್ನಾಗಿರುತ್ತೆ, ಏನೂ ಆಗಲ್ಲ.
ಸ್ವಲ್ಪ ಬೇಡ
ಒಂದು ಅಡುಗೆ ಕೂತಿಲ್ಲ, ಎಷ್ಟು ಕೆಲಸ ಆಯಿತು ಗೊತ್ತಾ?
ಹಾಕು ಸ್ವಲ್ಪ. ಹೌದಾ?
ಹಾಂ ಹೌದಾ, ಹೇಳಿದೀನಿ ಬೇಗ ಬಾ ಅಂತ, ಬಂದೆ ಇಲ್ಲ ನೀನು.
ಬಂದಲ್ಲ ಬಂದಲ್ಲ 6:30ಗೆ.
ನಾವು ಬಂದೆ. ಹೌದು, 6:30 ಅದು ಬೇಗನಾ?
ಅರ್ಧ ಗಂಟೆ ಲೇಟು.
6:30 ಬೇಗ,
ಏನು
ಇನ್ನೂ ಬೇಗ ಅಂತ ಬಾ ಅಂದಿದ್ದು ನಾನು.
ಕಳಿಸಿದೆ 2 ಗಂಟೆ ಕಳಿಸ್ಬಿಟ್ರು.
ಹಾಂ,
ಕಳಿಸಿ 2 ಗಂಟೆ ಕಳಿಸ್ತಾ.
ಏ ನಿಮ್ಮ ಸೈಟ್ ಹತ್ರಕ್ಕೆ ಹೋಗಿದೆ ಇವತ್ತು.
ಏನು
ಸುಮ್ಮನೆ ಇದೆಯಲ್ಲ, ನಾಳೆ ನಾನು ಹೋಗಿ ನೋಡ್ಕೋಬೇಕು ನಾಳೆಗ. ಹಿಂಗೈತೆ ಬಸ್ಸಾರು. ನೀರು ತಗೊಬರ್ಲಿಲ್ಲ. ನೀರು ಇದೇ ನೀರು.
ಗಟ್ಟ ಡಬ್ಬ ಖಾಲಿಯಾ?
ಹಾಂ
ಡಬ್ಬ ಸ್ವಲ್ಪ
ಹಾಂ, ಡೈರೆಕ್ಟ್ ನಲ್ಲಿ ನೀರು ಬಿಸಿ ಮಾಡ್ಕೊಡು. ಸೊ ಹಂಗೈತೆ ಬಸ್ಸಾರು.
ಬರೀ ಕಡ್ಡಿನ ಹಾಕಿ ಸ್ವಲ್ಪ.
ಇನ್ನೇನು ನಾವು ಎಸ್ಬಿಡ್ಲಾ?
ನೀನು
ಅದೇನೊಳ್ಳೆ ಫಾರಮ್ಮು ಒಂಥರ ಮರ ಬೆಳ್ದಂಗೆ ಬೆಳ್ಕೊಂಡಿದೆ
ಎಲ್ಲಿ
ಈ ಸೊಪ್ಪು.
ಅದು ಹೇಳ್ತಾ ಅಂತ
ಅಲ್ಲಿ ಮಾರ್ತಾರಲ್ಲ ಅಲ್ಲಿ, ಚೆನ್ನಾಗೈತೆ ಕಡ್ಡಿ.
ಬರೀ ಕಡ್ಡಿ. ಬಾಯ್ ಮುದ್ದೆ ಕಥಾ.
ಇವತ್ತಿನ ಕತೆ ಮುಗೀತು. ಮತ್ತೆ ನಾಳೆ ಸಿಗುವ. Bye bye, good night.